ಹತ್ತಿರದ ಹತ್ರ ಹತ್ರ ಬರಬೇಕು. Come near. ಈ ಕಡೆ ಬನ್ನಿ, ಕಮ್ ನಿಯರ್. ಹತ್ರ ಬನ್ನಿ ಅಮ್ಮ, ನೀವು ನೀವು ಹಾ. ರೇಂಜರ್ಸ್, ಈಗ ನಿಧಾನವಾಗಿ ಫಸ್ಟಿಗೆ ಬಲಗಡೆ, ಆಮೇಲೆ ಎಡಗಡೆ ಮೂವ್ಮೆಂಟ್ ಮಾಡ್ಬೇಕು. ಬರೀ ಹಾಫ್ ಬಾಡಿ ಅಷ್ಟೇ, ನಾನು ಇನ್ನೂ ಹೇಳಿಲ್ಲ. Ready, one two three four. ಬಲ ಎಳಿಬಾರ್ದು. Left, right, left, right, left, right. ದೇವರ ಮಕ್ಕಳು ನಾವೆಲ್ಲ. ಎಲ್ಲ ಹಾಡಿ. ಎಲ್ಲರೂ ಒಂದೇ ನಾವೆಲ್ಲ. ದೇವರ ಮಕ್ಕಳು ನಾವೆಲ್ಲ. ಎಲ್ಲರೂ ಒಂದೇ ನಾವೆಲ್ಲ. ಇಹದಲ್ಲಾಗಲಿ ಪರದಲ್ಲಾಗಲಿ,
ಇಹದಲ್ಲಾಗಲಿ ಪರದಲ್ಲಾಗಲಿ,
ಇಂದಿನ ಮುಂದಿನ ಜನುಮದಲಾಗಲಿ,
ಇಂದಿನ ಮುಂದಿನ ಜನುಮದಲಾಗಲಿ,
ಹಗೆತನವಾಗಲಿ ಜಗಳಗಳಾಗಲಿ,
ಹಗೆತನವಾಗಲಿ ಜಗಳಗಳಾಗಲಿ,
ಒಂದು ಸುಳಿಯವು ನಮ್ಮಲ್ಲಿ,
ಒಂದು ಸುಳಿಯವು ನಮ್ಮಲ್ಲಿ,
ಕಂದರು ಅವನಿಗೆ ನಾವೆಲ್ಲ,
ಕಂದರು ಅವನಿಗೆ ನಾವೆಲ್ಲ,
ದೇವರ ಮಕ್ಕಳು ನಾವೆಲ್ಲ,
ದೇವರ ಮಕ್ಕಳು ನಾವೆಲ್ಲ,
ಎಲ್ಲರೂ ಒಂದೇ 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 ನಾವೆಲ್ಲ.
ಎಲ್ಲರೂ ಒಂದೇ ನಾವೆಲ್ಲ.
ಎಲ್ಲ ಅಲ್ಲೇ ಇರಿ.
ಹ್ಞೂ ಬಿಡ್ರಿ ಬಿಡ್ರಿ, ಒಬ್ಬೊಬ್ಬರೇ ಸಲ್ಯೂಟ್ ತಗೊಳ್ರಿ. ಬಿಡ್ರಿ ಕೈ, ಒಬ್ಬೊಬ್ಬರೇ ಸಲ್ಯೂಟ್ ತಗೊಳ್ಳಿ. ಅವ್ರು ಮಾಡ್ತಾಯಿದ್ರಲ್ಲ ನೋಡ್ರಿ, ಅಲ್ಲಿ ಮಾಡ್ತಾಯಿದ್ದಾರೆ ನೋಡ್ರಿ, ಅಲ್ಲಿ ನೋಡ್ರಿ. ಹಾಂ, ಹೋಗ್ರಿ ಹೋಗ್ರಿ, ಮಾಡ್ರಿ ಬೇಗ.
ಸ್ಟಾರ್ಟ್ ಇಲ್ಲಿಂದ. ಏ ಲಿಖಿತ.